ವಿಜ್ಞಾನ ಮತ್ತು ಕಲಾವಸ್ತು ಪ್ರದರ್ಶನದಿಂದ ಮಕ್ಕಳಲ್ಲಿ ಹುದುಗಿರುವ ಪ್ರತಿಭೆ, ಸೃಜನಾತ್ಮಕತೆ, ವೈಜ್ಞಾನಿಕ ಮನೋಭಾವ, ಕೌಶಲ ಅಭಿವೃದ್ಧಿ ಹೊರಹೊಮ್ಮಲು ಇಂತಹ ಕಲಾ ಪ್ರದರ್ಶನಕ್ಕೆ ಉತ್ತಮ ವೇದಿಕೆ. ಅಲ್ಲದೆ ಇಂತಹ ವಿಜ್ಞಾನಕ್ಕೆ ಸಂಬಂಧಿಸಿದ ನೂತನ ಮಾದರಿಗಳನ್ನು ಮಕ್ಕಳು ಮಾಡುವುದರಿಂದ ವೈಜ್ಞಾನಿಕ ಕ್ಷೇತ್ರದಲ್ಲಿ ಅಭಿವೃದ್ಧಿ ಸಾಧಿಸುವಲ್ಲಿ ಯಾವುದೇ ಸಂದೇಹವಿಲ್ಲ ಎಂದು ಶರಣಪ್ಪ ಹೊಸಮನಿ ಹೇಳಿದರು. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ವಿದ್ಯಾನಂದ ಗುರುಕುಲ ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿ ವಿಜ್ಞಾನ ಮತ್ತು ಕಲಾವಸ್ತು ಪ್ರದರ್ಶನ ಉದ್ಘಾಟಿಸಿ ಅವರು ಮಾತನಾಡಿದರು. ಸಂಸ್ಥೆಯ ನಿರ್ವಾಹಕ ಶ್ರೀನಿವಾಸ್ ದೇಸಾಯಿ ಮಾತನಾಡಿ, ಇಂತಹ ವಿಜ್ಞಾನ ಮತ್ತು ಕಲಾವಸ್ತು ಪ್ರದರ್ಶನದಿಂದ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬ ಗಾದೆ ಮಾತಿನಂತೆ ಮಕ್ಕಳಲ್ಲಿನ ನೈಜತೆ, ಕ್ರಿಯಾತ್ಮಕ ಚಟುವಟಿಕೆ ಹಾಗೂ ಮಕ್ಕಳ ಸುಪ್ತವಾದ ಪ್ರತಿಭೆ ಅರಳುತ್ತದೆ, ಅಲ್ಲದೆ ಸಹಜವಾಗಿ ವೀಕ್ಷಣೆ ಕಲೆ ಬೆಳೆಯುತ್ತದೆ ಎಂದರು. ವಿಜ್ಞಾನ ಮತ್ತು ಕಲಾ ವಸ್ತು ಪ್ರದರ್ಶನದಲ್ಲಿ ಮುನ್ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ವಸ್ತು ಪ್ರದರ್ಶನದಲ್ಲಿ ಸಸ್ಯಶಾಸ್ತ್ರ, ಪ್ರಾಣಿಶಾಸ್ತ್ರ, ರಸಾಯನಶಾಸ್ತ್ರ, ಐತಿಹಾಸಿಕ ಮತ್ತು ಭೌಗೋಳಿಕ ಹಾಗೂ ವೈಜ್ಞಾನಿಕ ಮಾದರಿಗಳು ಇದ್ದವು. ಈ ವಸ್ತು ಪ್ರದರ್ಶನ ನೋಡಲು ಬೇರೆ ಬೇರೆ ಶಾಲೆಯಿಂದ ವಿದ್ಯಾರ್ಥಿಗಳು ಹಾಗೂ ಪಾಲಕರು, ಸಾರ್ವಜನಿಕರು ಆಗಮಿಸಿ ಮಾದರಿಗಳನ್ನು ವೀಕ್ಷಿಸಿದರು. ಮಕ್ಕಳ ಪ್ರತಿಭೆಗೆ ಪಾಲಕರು ಅತ್ಯಂತ ಸಡಗರ ಸಂಭ್ರಮದಿಂದ ಶಾಲಾ ಶಿಕ್ಷಣ ಸಂಸ್ಥೆಯ ಮಂಡಲವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳಿ ಅಭಿಪ್ರಾಯ ಅನಿಸಿಕೆಗಳನ್ನು ಹೇಳಿದರು. ಶಾಲಾ ಪ್ರಗತಿಗಾಗಿ ಹತ್ತು ಲಕ್ಷ ದೇಣಿಗೆಯನ್ನು ನೂರಂದಪ್ಪ ಕಲ್ಯಾಣಿ ಕುಟುಂಬದವರು ಮತ್ತು ಶಂಕರಪ್ಪ ಕುದುರಿ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಶಾಲಾ ಅಭಿವೃದ್ಧಿಗೆ ನೀಡಿದ್ದಕ್ಕಾಗಿ ಅವರನ್ನು ಸನ್ಮಾನಿಸಿ ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ N K Dikshit, G V Jagirdar, Amaresh Maddikar, Manjunath Hamagi, Santosh Kumar, Agastya foundation ಮತ್ತು ವಿದ್ಯಾನಂದ ಗುರುಕುಲ ಶಿಕ್ಷಣ ಸಂಸ್ಥೆಯ ಆಡಳಿತ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಮತ್ತು ಶಿಕ್ಷಕರು, ಶಿಕ್ಷಕಿಯರು ಮತ್ತು ಪಾಲಕರು, ಶಾಲಾ ವಿದ್ಯಾರ್ಥಿಗಳು ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ನೀವು ಒಂದು ಮಕ್ಕಳು ಬಂದ್ಮೇಲೆ ಹತ್ತು ನಿಮಿಷ ನಮ್ಮ ಮಕ್ಕಳು ಏನು ಮಾಡಿದ್ದಾರೆ, ಯಾವುದರಲ್ಲಿ ಆಸಕ್ತಿ ಇದೆ, ಅಷ್ಟೇ ನೀವು ಅವ್ರನ್ನ ಗಮನ ಮಾಡಿ ಗಮನಿಸಿ ಅವರಿಗೆ ಮುಂದೆ ನೀವು ಒಳ್ಳೆಯ ವ್ಯವಸ್ಥೆ ಕೊಟ್ಟರೆ ಅದ್ಭುತವಾಗಿ ಈ ದೇಶಕ್ಕಾಗಿ ಒಂದು ಒಳ್ಳೆ ಕೊಡುಗೆ ಕೊಟ್ಟಾಗುತ್ತೆ ಅಂತ ಹೇಳಿ ನನ್ನ ಮನೋಭಾವ. ಸಂಸ್ಥೆಗೆ ನೂರು ವರ್ಷ ಆಗಿದೆ. ಈ ನೂರು ವರ್ಷದಲ್ಲಿ ಎಷ್ಟೊಂದು ವಿದ್ಯಾರ್ಥಿಗಳು ಆಲ್ ಓವರ್ the world, ಜಗತ್ತಿನಲ್ಲಿ ಎಷ್ಟು ಕಂಟ್ರಿಗಳಿದಾವೆ ಆ ಕಂಟ್ರಿಯಲ್ಲಿ ಎಲ್ಲರೂ ಕೂಡ ಇವತ್ತು ನೌಕರಿ ಮಾಡ್ತಾ ಇದ್ದಾರೆ. ಆ ನೌಕರಿ ಮಾಡ್ತಕ್ಕಂಥ ವ್ಯವಸ್ಥೆ ಒಳಗೆ ಎಲ್ಲರೂ ಇಂಟಿಮೇಷನ್ ಕೊಟ್ಟಿದ್ದಾರೆ. ಈ ಸಂಸ್ಥೆಯಿಂದ ಅಲ್ಲಿ ಹೋಗಿರ್ತಕ್ಕಂಥ ವಿದ್ಯಾರ್ಥಿಗಳು ನಮಗೇನು ಕಳಿಸ್ಕೊಟ್ಟಿದ್ದಾರೆ, ಅದು ನಮ್ಮ ಸಂಸ್ಥೆ ಕೂಡ ಒಂದು ಒಳ್ಳೆ.
ತಮ್ಮ ಶ್ರಮಕ್ಕೆ ಇದು ಒಂದು ಬೆಲೆ ಸಿಕ್ಕಂತ ಇಟ್ಕೊಂಡು ನಾ ಹೇಳಿ, ನೀವು ಹಿಂಗೆ ವಿದ್ಯಾರ್ಥಿಗಳನ್ನ ಅವರ ಅಲ್ಲಿ ಹುದುಗಿರ್ತಕ್ಕಂಥ ಒಂದು ವಿದ್ಯೆಯನ್ನ ನೀವು ಎಕ್ಸ್ಪೋಸ್ ಮಾಡಿದ್ರೆ ಅಂದ್ರೆ ಮಕ್ಕಳ ಒಂದು ವಿದ್ಯೆ ಎಕ್ಸ್ಪೋಸ್ ಆಗ್ತದ.
ಮಕ್ಕಳ ವಿದ್ಯೆಯಿಂದ ಎಕ್ಸ್ಪೋಸ್ ಆಗೋದು ನಮ್ಮ ಒಂದು ನಮ್ಮ ವಿಭಾಗದ, ನಮ್ಮ ಸಂಸ್ಥೆಯ ಒಂದು ಇಂಗ್ಲಿಷ್ ಮೀಡಿಯಂ ವಿಭಾಗದ ಒಂದು ಇಂಗ್ಲಿಷ್ ಮೀಡಿಯಂ.
ಪ್ರಾಕ್ಟಿಕಲ್ಕಿನ್ನ ಥಿಯರಿ ಮಾಡೋದ್ರಿಂದ ನಮ್ಮ ಮಕ್ಕಳಿಗೆ ಎಲ್ಲ ಥರನೂ ಏನು ವಿದ್ಯಾಭ್ಯಾಸಕ್ಕೆ ಒಂಥರ ಇದಾಗುತ್ತೆ. ಏನು ಮುಂದಕ್ಕೆ ಬರುವಂಥ ಪ್ರಾಕ್ಟಿಕಲ್ನಿಂದ ಅವ್ರಿಗೆ ಮ- ಪೂರ್ತಿ ಮನಮುಟ್ಟುವಂಥ ಒಂದು ಇದು ಪ್ರಾಕ್ಟಿಕಲ್. ಪ್ರಾಕ್ಟಿಕಲ್ನ ಇದನ್ನು ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಇದು ಥಿಯರಿಕಿನ ಈ ಥರ ಎಕ್ಸಿಬಿಷನ್ ಮಾಡಿ ತೋರ್ಸೋದ್ರಿಂದ ಮಕ್ಕಳಿಗೆ ಎಲ್ಲ ರೀತಿಯೂ ಅರ್ಥೈಸಿಕೊಂಡು ತಮ್ಮ ಜೀವನಕ್ಕೆ ದಾರಿಯನ್ನು ಮಾಡುವಂಥದ್ದು ಇದು ಒಂದು ಎಕ್ಸಿಬಿಷನ್ ಅಂತಂದು ಹೇಳಿ ನನ್ನ ಎರಡು ಮಾತು.
ಹೆಂಗೆ ಏನು ಎಂತು ಜನರಲ್ ನಾಲೆಜ್ ಬೆಳೀತದೆ.
ಅಲ್ಲ, ಹ್ಞೂ. ಒಟ್ಟಾರೆ ಕಾರ್ಯಕ್ರಮ ಇಂಥವೆಲ್ಲ ಮಾಡ್ತಾರಲ್ಲ, ಸ್ಕೂಲಿನ ಬಗ್ಗೆ ಏನು ಹೇಳಕ್ಕೆ ಅಭಿಪ್ರಾಯ ಪಡ್ತೀರಿ?
ಹೆಮ್ಮೆ ಚೆನ್ನಾಗಿ ನಡಿತೈತಿ, ಹೆಮ್ಮೆ ಅನ್ಸತ್ತೆ ರೀ.
ಸ್ಕೂಲ್ ಚೆನ್ನಾಗಿ ನಡೀತದೆ. ಹಾಂ, ಚಲೋ
ಹ್ಞೂ.
ಮಾಡ್ಯಾರಲ್ಲ, ಹೆಮ್ಮೆ ಅನ್ಸತ್ತೆ ರೀ.
ಹೆಮ್ಮೆ ಅನ್ಸುತ್ತಾ? ಇದರಿಂದ ನಿಮ್ಮ ಮಕ್ಕಳ ಪ್ರಗತಿ
ಇಂಪ್ರೂವ್ ಆಗ್ಯಾರ ರೀ, ಇಂಪ್ರೂವ್ ಆಗ್ಯಾರ.
ಇಂಪ್ರೂವ್ ಆಗ್ತದೆ. ಆಮೇಲೆ ಜನರಲ್ ನಾಲೆಜ್ ಬೆಳೀತದೆ ಇದರಿಂದ.
ಈ ಸ್ಕೂಲ್ನಲ್ಲಿ ಎಲ್ಲ ರೀತಿಯಿಂದನೂ ಮಕ್ಕಳಿಗೆ ಬೇಕಾದಂಥ ಶೈಕ್ಷಣಿಕವಾಗಿ ಕಲಿತಕ್ಕಂಥ ಎಲ್ಲ ಪಠ್ಯಕ್ರಮಗಳನ್ನು ಮತ್ತು ಒಂದು ಇಂಥವೆಲ್ಲ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದ್ರಿಂದ ಮಕ್ಕಳಿಗೆ ಪ್ರಯೋಜನ ಆಗತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀರಿ ಹೆಂಗೆ?
ನಡಸ್ ಹೌದು.
ಇಷ್ಟಪಡ್ತೀವಿ.
ತಗೊಳ್ಳ.
ಮೇಡಮರ, ನೀವು ಮಾಡ್ತೀರಂತ ನಾನು ಬಿಟ್ಬಿಡ್ತೀನಿ. ಈಗ ನಡು ಮುಂದ್ ಮುಂದ್ ಬಂದ್ಬಿಡ್ತೀರಿ ಮತ್ತೆ ಅದಕ್ಕೆ ಹೇಳತ್ತೀನಿ. ನಂಗೆ ಕ್ಲಿಯರ್ ಆಗಿ ಸಿಗುತ್ತೆ ನಿಮಗೆ ನಾನು ಅದ್ ಬಿಟ್ರೆ. ಈಗ ನೀವು ಮಾಡ್ತೀರಂದ್ರೆ ನಾ ಹಂಗೆ. ಸೇ ಲೌಡ್ಲಿ ಹೇಳು. What is this?
Explain ಮಾಡು, ಬೆಳಿಗ್ಗೆ ಮಾಡಿದಿರಲ್ಲ, ಹೇಳಿ.
Very good. Thank you. Okay, ನಮಸ್ತೆ. ಬೆನಿಫಿಟ್ ಆಫ್ ಫ್ರೂಟ್ಸ್ ನನಗೊಂದು ಎರಡು ಕೊಡ್ತಿ, ಯಾವ್ದು ಕೊಡ್ತಿ ಹೇಳು. ಇದು ಕೊಡ್ತಿ, ಹೊಡ್ದೆ.
What is this?